Hi friends, welcome to my channel. Friends, ಎಲ್ರಿಗೂ ನನ್ನ ಚಾನಲ್ಗೆ welcome ಮಾಡ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಅಂದರೆ ನಮ್ಮ ಮನೆಯಲ್ಲಿ ಹಬ್ಬ ಇವತ್ತು. ಏನು ಅಂತಂದರೆ ಕಾರ ಹಬ್ಬ ಅಂತ ಮಾಡ್ತಾರೆ ನಮ್ಮೂರಲ್ಲಿ ವರ್ಷಕ್ಕೊಂದ್ಸಲ. ಸ್ವೀಟ್ ಏನಾದರೂ ಮಾಡಿಬಿಟ್ಟು ಹಸ್ಗಳಿಗೆ ಮತ್ತು ಬೇಸಾಯ ಮಾಡೋದು ಏನಾದರೂ ಇರುತ್ತಲ್ಲ, ನೊಗ, ಎತ್ತಿನ ಗಾಡಿ, ಈ ಥರ ಇವಕ್ಕೆಲ್ಲ ಪೂಜೆ ಮಾಡ್ತಾರೆ ಸ್ವೀಟ್ ಏನಾದರೂ ಮಾಡಿ. ಇವತ್ತು ಆ ಹಬ್ಬ ನಮ್ಮ ಮನೆಯಲ್ಲಿ ನಾನು ಕೂಡ ಮಾಡಬೇಕು. ಇವತ್ತು ಹಸುಗಳಿಗೆಲ್ಲ ಪೂಜೆ ಮಾಡಬೇಕು. ಇವತ್ತು ಯಾಕೋ ಬೆಳಗ್ಗೆ ಬೆಳಗ್ಗೆನೇ ತುಂಬ ತಲೆನೋವ್ತಾ ಇತ್ತು. ಹಂಗಾಗಿ ತಿಂಡಿಗೆ ಏನೂ ತಲೆ ಕೆಡಿಸ್ಕೊಳ್ಳಿಲ್ಲ. ಪುಳಿಯೋಗರೆ ಹುಳಿ ಇತ್ತು ಮತ್ತು ಚಿತ್ರಾನ್ನದ ಗೊಜ್ಜಿತ್ತು. ಹಂಗಾಗಿ ಅದಕ್ಕೇ ಅನ್ನ ಮಾಡಿದೆ. ನಮ್ಮ ಅತ್ತೆನೂ ಕೆಲ್ಸಕ್ಕೆ ಹೋದರು, ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋದರು. ನಮ್ಮ ದಕ್ಷಗೆ ಇವಾಗ ಸ್ನಾನ ಮಾಡಿಸಿ ಬಂದಿದ್ದೀನಿ. ನಾನು ಸ್ನಾನ ಮಾಡ್ಕೊಳ್ತೀನಿ ಅಂತ ಎರಡು ಚಮ್ ನೀರು ಇಸ್ಕೊಂಡು ಉಯ್ಕೊಂತ ಇದ್ದಾನೆ. ಹಾಗೆಯೇ ಫ್ರೆಂಡ್ಸ್, ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಪ್ಲೀಸ್ ಕೊನೆ ತನಕ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನೋ ಸ್ನಾನ? ಹಾಂ, ಈತೆ ಟೈಮ್ ಆಯ್ತಲ್ಲಿ, ಒಂಬತ್ತುವರೆ ಆಯಿತು ಬಾ.
ಇದೆ.
ಇನ್ನು ತಿಂಡು ತಿಂದು ಹೊರಡೋ ಹೊತ್ತಿಗೆ ಇನ್ನೂ ಟೈಮ್ ಆಗುತ್ತೆ.
ಯಾರು ತಿಂಡಿ?
ಹಾಂ, ಚಿತ್ರಾನ್ನ ಪುಳಿಯೋಗರೆ ಎರಡೆರಡು ಯಾವ್ದು ಬೇಕದು.
ಏನ್ ತಿಂಡಿ?
ಅಂಗನವಾಡಿಲಿ ಏನು ಮಾಡ್ತಾರೆ?
ಹ್ಮ್.
ಅಂಗನವಾಡಿಲಿ ಏನು ಮಾಡ್ತಾರೆ ಇವತ್ತ? ಹ್ಞೂ, ಆಗಲೇ ಏನೋ ಹೇಳ್ದೆ, ಆಗಲೇ ಏನೋ ಹೇಳ್ದೆ.
ಹ್ಮ್.
ಬಿಳೆ ಚಿತ್ರಾನ್ನ ಮಾಡ್ತಾರಂತೆ ಅಂಗನವಾಡಿಲಿ ಇವತ್ತು. ಬೇಗ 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 ಬೇಗ. ಹಾಂ, ಯೂನಿಫಾರ್ಮೇ ಇವತ್ತು ಹಾಕೊಂಡು ಹೋಗ್ಬೇಕು. ನಾಳೆ ಶನಿವಾರ ಅಲ್ವಾ, ನಾಳೆ ಕಲರ್ ಬಟ್ಟೆ. ತಿರ್ಗು. ತಕ್ಷಣ ಅಂಗನವಾಡಿ ಕಳಿಸ್ ಬಂದೆ. ಇವಾಗ ತಾನೇ ಬಂದು ಮನೆ ಕಸ ಎಲ್ಲ ಗುಡಿಸ್ಕೊಳ್ತಾ ಇದ್ದೆ. ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು, ನೆಲ ಒರೆಸ್ಬೇಕು, ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು. ಆಮೇಲೆ ಹಬ್ಬ ಮಾಡೋದಕ್ಕೆ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಅಂಗನವಾಡಿಲಿ ಇವತ್ತು ಹಬ್ಬ ಅಂತ ಏನೋ ಯಾವ ಹುಡ್ಲು ಬಂದಿಲ್ಲ. ನೇರ್ಲೆಂಡ್ ತಿಂದಿದ್ದೇನೆ, ಅಲ್ಲಿಗೆ ಅದೇ ಪರ್ಪಲ್ ಕಲರ್ ಐತೆ. ಮಕ್ಳು ಯಾವೂ ಇಲ್ಲ ನಮ್ಮ ದಕ್ಷು, ಆಮೇಲೆ ಇನ್ನೊಂದು ಹುಡುಗಿ ಮತ್ತು ಇನ್ನೊಂದು ಹುಡುಗ, ಮೂರೇ ಜನ ಇದ್ದಿದ್ದು. ಹಂಗಾಗಿ ಇವನು ಅಳ್ತಾ ಇದ್ದ ಇವತ್ತು, ಯಾರೂ ಇಲ್ವಲ್ಲ ಜೊತೇಲಿ. ಹಂಗಾಗಿ ನೋಡೋಣ, ಮಧ್ಯಾಹ್ನ ಒಂದು ಗಂಟೆಗೆ ಹೋಗಿ ಕರ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ಹೋಗ್ಬಿಟ್ಟು ಕರ್ಕೊಬಂದು ಆಮೇಲೆ ಅಡುಗೆ ಮಾಡಬೇಕು. ಈಗ ಫಸ್ಟು ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡು ಸ್ನಾನ ಮುಗಿಸ್ಕೊಂಡ್ಬಿಡ್ತೀನಿ.
ನೆಲ ಎಲ್ಲ ಒರೆಸಿದ್ದಾಯಿತು. ಮನೆಯೆಲ್ಲ ನೋಡಿ ಎಷ್ಟು ಕ್ಲೀನಾಗಿ ಕಾಣ್ತಾ ಇದೆ ಅಂತ. ಈಗ ನಮ್ಮ ದಕ್ಷು ಏನಾದರೂ ಮತ್ತೆ ಬಂದ ಅಂದರೆ ಮತ್ತೆ ಯಥಾಸ್ಥಿತಿ ಅದೇ ಥರ ಮಾಡಿಬಿಡ್ತಾನೆ. ಎಲ್ಲ ಒರೆಸಿದ್ದೀನಿ, ಫುಲ್ಲು ನೀಟಾಗಿ ಐತೆ. ಪಾತ್ರೆ ಎಲ್ಲ ಆಚೆ ಹಾಕಿದ್ದೀನಿ, ಪಾತ್ರೆ ಒಂದು ತೊಳ್ಕೊಳ್ಬೇಕು. ನೋಡಿ ಎಷ್ಟು ಕ್ಲೀನಾಗಿ ಕಾಣ್ತಾ ಇದೆ ಅಂತ ಮನೆ. ಪಾತ್ರೆ ಎಲ್ಲ ತೊಳೆದಿಟ್ಟು ಆಮೇಲೆ ನನ್ನ ಸ್ನಾನನೂ ಆಯಿತು, ಮತ್ತು ಪೂಜೆನೂ ಕೂಡ ಮುಗಿಸಿದೆ. ದೀಪ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ, ಎಷ್ಟು ಪ್ರಕಾಶವಾಗಿ ಕಾಣ್ತಾ ಇದೆ ಬೆಳಕು. ಇವತ್ತು ಹೂವು ಇರಲಿಲ್ಲ, ಹಾಗಾಗಿ ಪತ್ರೆನಲ್ಲಿ ಪತ್ರೆ ಕುಯ್ಕೊಂಡು ಪೂಜೆ ಮಾಡಿದ್ದೀನಿ. ಇದು ಕೊಣಮಾವಿನ ಪತ್ರೆ ಅಂತ, ಈ ಪತ್ರೆನಲ್ಲೂ ಪೂಜೆ ಮಾಡ್ಬೋದು, ಹಾಗಾಗಿ ಮಾಡಿದ್ದೀನಿ. ಹಾಗೆ ಬಾಗಿಲಿಗೆ ಇವತ್ತು ಹಬ್ಬ ಅಲ್ವಾ, ಹಾಗಾಗಿ ಇದು ಬೇಟೆ ಸೊಪ್ಪು ಮತ್ತು ಬೇವಿನ ಸೊಪ್ಪು, ಇದೆರಡು ಸೊಪ್ಪನ್ನು ಮಿಕ್ಸ್ನಲ್ಲಿ ಈ ಥರ ಹಸುಗಳಿರೋರ ಮನೆಯಲ್ಲೆಲ್ಲರೂ ಈ ಥರ ಬಾಗಿಲಿಗೆ ಮತ್ತು ಕೊಟ್ಟಿಗೆಗೆ ಈ ಥರ ಸಿಕ್ಸ್ತಾರೆ. ನಮ್ಮ ಮನೆಯಲ್ಲೂ ತಂದು ಹಾಕಿದ್ದೀವಿ. ನಿನ್ನೆ ಜವಗಲ್ನಿಂದ ತಂದಿದ್ದು ದಿನಸಿ ನಿನ್ನೆ ಏನು ತೆಗ್ದಿರಲಿಲ್ಲ, ಹಾಗೆ ಇಟ್ಟಿದ್ದೆ. ಇವತ್ತು ಈಗ ಹಬ್ಬ ಮಾಡಬೇಕಲ್ಲ, ಹಾಗಾಗಿ ಏನೇನು ಬೇಕು ಅಂತ ಎಲ್ಲ ಎತ್ಕೊಳ್ಳೋಣ ಅಂತ ಕೆಳಗಡೆ ಸುರ್ಕೊಂಡು ತೆಗ್ ತೆಗ್ದಿಡ್ತಾ ಇದ್ದೀನಿ. ಎಲ್ಲನೂ ಕೂಡ ಇವಾಗ ಜೋಡಿಸ್ಕೊಳ್ಬೇಕು. ಇಷ್ಟು ಐಟಮಿಗೆ ಎರಡೂವರೆ ಸಾವಿರ ರೂಪಾಯಿ ಆಯಿತು ಫ್ರೆಂಡ್ಸ್, ಎಷ್ಟು ಕಾಸ್ಟ್ಲಿ. ಫ್ರೆಂಡ್ಸ್, ಇವತ್ತು ಯೋಗ ದಿನಾಚರಣೆ, ಹಾಗಾಗಿ ಅಂಗನವಾಡಿನಲ್ಲಿ ಯೋಗ ಈ ಥರ ಮಕ್ಕಳಿಗೆಲ್ಲ ಯೋಗನ ಹೇಳ್ಕೊಟ್ಬಿಟ್ಟು ಫೋಟೋಸ್ನ ತೆಗೆದು ಅವ್ರ ಮಿಸ್ಸು ವಾಟ್ಸಪ್ ಮಾಡಿದರು. ನಾನು ಇವತ್ತು ಬೆಳಗ್ಗೆ ಹೋಗಿದ್ದಾಗ ಯಾವ ಮಕ್ಕಳು ಬಂದಿರಲಿಲ್ಲ, ಆಮೇಲೆ ಮಕ್ಕಳೆಲ್ಲ ಬಂದಿದ್ದಾರೆ. ಅವರು ಫೋಟೋನ ವೀಡಿಯೋನ ವಾಟ್ಸಪ್ ಮಾಡಿದ್ರಲ್ಲ, ಅದರಲ್ಲಿ ನೋಡಿಬಿಟ್ಟು ಎಲ್ಲ ಮಕ್ಕಳು ಸುಮಾರು ಒಂದು ಎಂಟು ಹುಡ್ಲು ಬಂದಿದ್ದು. ಹಾಗಾಗಿ ಇರಲಿ ಇವತ್ತೊಂದಿನ ಅಂತ ಸುಮ್ಮನೆ ಆದೆ. ನೋಡಿ ಯಾವ ಥರ ಯೋಗ ಮಾಡಿಸ್ಬಿಟ್ಟು ವೀಡಿಯೋ ಮಾಡಿ ಗ್ರೂಪ್ ಮಾಡಿರ್ತಾರಲ್ಲ ಅಂಗನವಾಡಿದು ಗ್ರೂಪ್, ಆ ಗ್ರೂಪ್ನಲ್ಲಿ ಹಾಕಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಇವಾಗ ನಾನು ಒಬ್ಬಟ್ಟು ಮಾಡೋದಕ್ಕೆ ಅಂತ ಮೈದಾ ಹಿಟ್ಟನ್ನು ಕಲಸಿಡಬೇಕು ಫಸ್ಟು.
ನಾನು ಬಾಕಿ ಎಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ಲಾಸ್ಟಿಗೆ ಕೊನೆಯಲ್ಲಿ ಒಬ್ಬಟ್ಟನ್ನ ಮಾಡ್ತೀನಿ.
ಈ ಥರ ನಾವು ಮೈದಾ ಹಿಟ್ಟಿಂದು ಯಾವುದಾದ್ರೂ ಸ್ವೀಟ್ ಮಾಡಬೇಕು ಅಂತಂದರೆ ಅದಕ್ಕೆ ಲೈಟಾಗಿ ಒಂದೇ ಒಂದು ಚಿಟಿಕೆ ಅಷ್ಟು ಉಪ್ಪನ್ನ ಹಾಕಿದರೆ ಚೆನ್ನಾಗಿರುತ್ತೆ.
ಅಷ್ಟೋ ತನಕ ಮೈದಾ ಹಿಟ್ಟು ಚೆನ್ನಾಗಿ ನೆನ್ಕೊಂಡಿರುತ್ತೆ. ಹಾಗಾಗಿ ಇವಾಗ ಕಲಸಿಡೋದಕ್ಕೆ ಅಂತ ಮೈದಾ ಹಿಟ್ಟಿಗೆ ಅರಿಶಿನದ ಪುಡಿ ಹಾಗೆ ಸ್ವಲ್ಪ ಲೈಟಾಗಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ.
ಹಾಗಾಗಿ ನಾನು ಸ್ವಲ್ಪ ಉಪ್ಪನ್ನ ಹಾಕಿಬಿಟ್ಟು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಿಬಿಟ್ಟು ಫಸ್ಟು ಆಮೇಲೆ ನೀರು ಹಾಕಿ ಕಲಸಿ ಆದಮೇಲೆ ಅದ್ರ ತುಂಬ ಎಣ್ಣೆನ ಹಾಕಿ ನೆನೆಯೋದಕ್ಕೆ ಹಾಗೆ ಬಿಡ್ತೀನಿ. ಆಮೇಲೆ ನೆಂದಾದಮೇಲೆ ನಾವು ಎಣ್ಣೆನ ಮತ್ತೆ ಬೇರೆ ಬಗ್ಸ್ಕೊಳ್ಬೋದು. ಚೆನ್ನಾಗಿ ನೆಂದಿರುತ್ತೆ ಅದ್ರ ಪೂರ್ತಿ ಎಣ್ಣೆ ಹಾಕೋದ್ರಿಂದ. ಹಾಗಾಗಿ ನಾನು ಆ ರೀತಿ ಮಾಡ್ತೀನಿ. ಇವಾಗ ಕಡಲೆಬೇಳೆ ಬೇಯೋದಕ್ಕೆ ಇಡೋಕ್ಕೆ ಅಂತ ಕಡಲೆಬೇಳೆನ ಫಸ್ಟಿಗೆ ಆಯ್ಕೊಳ್ತೀನಿ. ನೋಡಿ, ಈ ಥರ ಎಲ್ಲ ಸಣ್ಣ ಸಣ್ಣ ಕಸ ಕಡ್ಡಿ ಎಲ್ಲ ಇರುತ್ತೆ. ಹಾಗಾಗಿ ಕಡಲೆಬೇಳೆನ ಮೊದಲಿಗೆ ಆಯ್ಕೊಂಡು ಆಮೇಲೆ ಒಂದು ಸಲ ಎರಡು ಸಲ ನೀಟಾಗಿ ತೊಳೆದ್ಬಿಟ್ಟು ಆಮೇಲೆ ಬೇಯಿಸ್ಕೊಳ್ತೀನಿ. ಇವಾಗ ನಾನು ಸಾಂಬಾರು ಮಾಡೋದಕ್ಕೆ ಅಂತ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಗೆ ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ಬಸ್ಸಾರು ಮಾಡಬೇಕಾದ್ರೂ ಈ ಥರ ಇದಿಷ್ಟನ್ನು ಹಾಕಿ ಮೊದಲಿಗೆ ಫ್ರೈ ಮಾಡಿಕೊಂಡು ಆಮೇಲೆ ಖಾರ ರುಬ್ಕೊಂಡ್ರೆ ಸಾಂಬಾರು ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ನಾನು ಖಾರಕ್ಕೆ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಕಾಯಿ ತುರಿ ಹಾಗೆ ಕಾಳನ್ನ ಬೇಯಿಸಿದ್ನಲ್ಲ ಕಡಲೆಬೇಳೆ, ಆ ಕಡಲೆಬೇಳೆನೂ ಒಂದು ಸೌಟಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಫ್ರೈ ಮಾಡ್ಕೊಂಡಿರುವಂಥ ಈರುಳ್ಳಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಖಾರದ ಪುಡಿ, ಸಾಂಬಾರು ಪುಡಿ ಇದೆಲ್ಲನೂ ಹಾಕಿಬಿಟ್ಟು ಇವಾಗ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಖಾರ ಎಲ್ಲ ರುಬ್ಬಿಟ್ಕೊಂಡಿದ್ದಾಯಿತು. ಅಷ್ಟೊತ್ತಿಗೆ ಕರೆಂಟ್ ಕೂಡ ಹೋಯಿತು. ಇವಾಗ ನಾನು ಒಳಕಲ್ಲನ್ನ ನೀಟಾಗಿ ತೊಳ್ಕೊಂಡು ಕಡಲೆಬೇಳೆಗೆ ಕಾಯಿ ತುರಿ ಹಾಗೆ ಬೆಲ್ಲ ಜಜ್ಜಾಕಿದ್ದೀನಿ. ಮತ್ತು ಏಲಕ್ಕಿ ಶುಂಠಿನೂ ಕೂಡ ಜಜ್ಜಿ ಹಾಕ್ಕೊಂಡಿದ್ದೀನಿ. ಒಳಕಲ್ಲೆಲ್ಲ ನೀಟಾಗಿ ತೊಳ್ಕೊಂಡು ಇವಾಗ ಒಳಕಲ್ಲಿನಲ್ಲೇ ರುಬ್ಕೊಳ್ತೀನಿ. ಕಾ ಮಿಕ್ಸಿನಲ್ಲಿ ಕೂಡ ಹಾಕೋಬೋದು, ಅಂದರೆ ಬ್ಲೇಡು ಹಾಳಾಗೋಗುತ್ತೆ. ಆ ಇದರಿಂದ ನಾನಿವಾಗ ಒಳಕಲ್ಲಿನಲ್ಲೇ ರುಬ್ಕೊಳ್ತಾ ಇದ್ದೀನಿ. ಒಳಕಲ್ಲಲ್ಲಿ ರುಬ್ಬಿದ್ರೂ ಸಣ್ಣಗಾಗುತ್ತೆ. ಅಂದರೆ ನಾವು ಬೇಳೆನ ತುಂಬ ತುಂಬ ಪೂರ್ತಿ ಮೆತ್ತಗೆ ಬೇಯಿಸ್ಕೋಬಾರ್ದು, ಕರೆಕ್ಟಾಗಿ ಬೆಂದಿರಬೇಕು ಅಷ್ಟೇ. ಒಂದು ವಿಷಲ್ ಕೂಗಿಸ್ಬಿಟ್ಟು ಏರ್ನ ತೆಗೆದ್ರೆ ಕರೆಕ್ಟಾಗಿ ಬೆಂದಿರುತ್ತೆ.
ಇವಾಗ ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮತ್ತು ಮಧ್ಯಾಹ್ನ ಅಡುಗೆ ಎಲ್ಲ ಮಾಡಿಕೊಂಡು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಅಡುಗೆನೂ ಕೂಡ ಎಲ್ಲ ರೆಡಿಯಾಗಿದೆ. ಹಾಗೆ ನಮ್ಮ ಯಜಮಾನ್ರು ಬಂದು ಇವಾಗ ಅಡುಗೆ ಮಾಡಿದ್ನಲ್ಲ ಅದನ್ನೆಲ್ಲ ದೇವ್ರಿಗೆ ಮೊದಲು ದೇವ್ರ ಗುಡಿಗೆ ಎಡೆ ಇಟ್ಬಿಟ್ಟು, ನಾನು ಬೆಳಗ್ಗೆನೇ ಪೂಜೆ ಮಾಡಿದ್ದೆ, ಅವ್ರು ಇನ್ನೊಂದು ಸಲ ಇವಾಗ ದೀಪ ಹಚ್ಚಿ ಪೂಜೆ ಮಾಡ್ತಾ ಇದ್ದಾರೆ. ಇವತ್ತು ಏನೇನು ಅಡುಗೆ ಮಾಡಿದ್ದೀನಿ ಅಂತಂದರೆ ಕೋಸಂಬರಿ, ಹಾಗೆ ಒಬ್ಬಿಟ್ಟಿಗೆ ಕಾಯಿ ರಸ ಮಾಡಿದ್ದೀನಿ, ಮತ್ತು ಬಸ್ಸಾಂಬಾರು, ಒಬ್ಬಿಟ್ಟು, ಅನ್ನ. ಹಾಗೆ ಇವತ್ತು ಪಲ್ಯ ಮಾಡಿಲ್ಲ, ಯಾಕೆ ಅಂತಂದರೆ ತರಕಾರಿ ಜಾಸ್ತಿ ಇರಲಿಲ್ಲ, ಹಂಗಾಗಿ.
ಇವಾಗ ಹಸುಗಳಿಗೆ ಪೂಜೆ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಹಾಗೆಯೇ ಅವಕ್ಕೆ ನೈವೇದ್ಯಕ್ಕೆ ತಿನ್ನಿಸೋದಕ್ಕೆ ಅಂತ ತಟ್ಟೆಗೆ ಎಲ್ಲ ಮಾಡಿರುವಂಥ ಅಡುಗೆನ ತುಂಬಿ ಇಟ್ಕೊಂಡಿದ್ದೀನಿ. ಇವರು ಇಲ್ಲಿ ಹಸುಗಳಿಗೆ ತಿನ್ನಿಸೋದಕ್ಕೆ ಅಂತ ಮಾವಿನ ಹಣ್ಣು ಹಾಗೆ ಹಲಸಿನ ಹಣ್ಣನ್ನು ಕುಯ್ದಿಟ್ಕೊಳ್ತಾ ಇದ್ದಾರೆ. ಈ ಹಬ್ಬದಲ್ಲಿ ಹಸುಗಳಿಗೆ ಮಾವಿನ ಹಣ್ಣು ಹಾಗೆ ಹಲಸಿನ ಹಣ್ಣು ಇದೆಲ್ಲ ಕೊಡಲೇಬೇಕು. ಇಲ್ಲ ಅಂತಂದ್ರೂ ದುಡ್ಡಿಗಾದರೂ ತಗೊಂಡು ಕೊಡಲೇಬೇಕು. ಹಾಗಾಗಿ ನಮ್ಮ ಮನೆಯಲ್ಲೇ ಇತ್ತಲ್ಲ, ಅದನ್ನೆಲ್ಲ ಬಿಡಿಸಿಟ್ಕೊಳ್ತಾ ಇದ್ದಾರೆ. ಇವಾಗ ಹಸುಗಳ್ನೆಲ್ಲ ಮನೆ ಹತ್ರನೇ ಇಟ್ಕೊಂಡು ಬಂದು ಪೂಜೆ ಮಾಡ್ತಾ ಇದ್ದಾರೆ. ನಾನು ನಮ್ಮ ಅತ್ತೆ ಹಸುಗಳ್ನ ಇಟ್ಕೊಂಡು ನಿಂತಿದ್ದೀವಿ.
ಸಾರು ನೋಡು, ಸಾರ ಬೆಳ್ಳು ಕಾಣ್ತೈತೆ, ಪಪ್ಪೊಳೆ ಬೆಳ್ಳು ಕಾಣ್ತೈತೆ.
ಹ್ಮ್ ನಾನು ನಾನು ನಾನು
ಹ್ಞೂ ನೀನು ಆ ಕಡೆಗೆ ಹೋಗ್ಬೇಕು.
ನಾನು
ಹ್ಞೂ ನೀನು ನೀನು ಬೆಳ್ಳಕ್ಕಿದೀಯ.
ಮತ್ತೆ
ಆಮೇಲೆ ಆಫ್ ಮಾಡಿದ್ಮೇಲೆ ಕಾಣೋದು, ಈಗ ಕಾಣಲ್ಲ. ಏನದು ತೋರ್ಸು
ಬಿಟ್ಟು ಈಗ
ತೋರ್ಸು ಈಗ
ಹ್ಞೂ
ತೆಗೀದ ಸೀರೆ ಹಾಕ್ಲ ಇಲ್ಲಿಗೆ ಎಳ್ಕೊಬಂದು ಹಾಕಿಯಾ?
ಅವನೇ ಎತ್ಕೊಂಡಿದ್ದು.
ಇದೆಲ್ಲ ಮುದ್ರ ಹಾಕಿತತ್ಲ ಹೆಂಗೆ ಕುದೀತೈತೆ ನೋಡು.
ನಂಗೆ
ಇದೆ.
ಏನು
ಗ್ಯಾಸ್ಟ್ರಿಕ್ ಆಫೀಸು
ನಂಗೆ ಅಮ್ಮ
ಕಮ್ಮಿ ಆಗುತ್ತಾ ಇದರಲ್ಲಿ ಗ್ಯಾಸ್ಟ್ರಿಕ್ಕು?
ಆಗುತ್ತಂತ.
ನಂಗೆ
ನೀ ಕುಡಿಯೋದಲ್ಲ ಅದು, ದೊಡ್ಡವ್ರು ಕುಡಿಯೋದಷ್ಟೆ.
ದೊಡ್ಡ ನಂಗೆ
ನೀನು ದೊಡ್ಡನಾದ ಕುಡಿಯೋದು, ಗ್ಯಾಸ್ಟ್ರಿಕ್ ಆಗುತ್ತಲ್ಲ ಅವಾಗ. ಕುಡಿ, ಹೋಗುತ್ತದು, ಜ್ಯೂಸ್ ಇದ್ದಂಗೆ ಇರುತ್ತಷ್ಟೆ.
ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ನಾನೊಂದ್ಸಲ ಕುಡ್ದಿದ್ದೆ.
ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನಂಗೆ ಜ್ಯೂಸ್ ಕುಡಿಯೋ ಅಮ್ಮ
ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ
ನೀನು ಜ್ಯೂಸ್ ಕುಡಿ, ಜ್ಯೂಸ್.
ಅವೇ
ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you, bye.
ಮುಗೋಯ್ತು.